ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅನುದಾನಿತ ಶ್- ಪ್ರೌಢಶಾಲೆಯಲ್ಲಿ ಶಿಕ್ಷಕರ ಹುದ್ದೆಯ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಕನಕದಾಸ ವಿದ್ಯಾಸಂಸ್ಥೆ, ಹುಳಿಯಾರು ಪಶ್ಚಿಮ ಬಡಾವಣೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ ಅರ್ಹ ಅಭ್ಯರ್ಥಿಗಳು ಬೇಕಾಗಿದ್ದಾರೆ ಅಂತ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಈ ಕೆಳಕಂಡ ಅನುದಾನಿತ ಶಾಲೆಯ ಶಿಕ್ಷಕ ಹುದ್ದೆಯ ನೇಮಕಾತಿಗಾಗಿ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಆದೇಶ ಸಂಖ್ಯೆ ಅನ್ವಯ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಯಾವ ವಿಷಯಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅನ್ನೋದು ಮೊದಲನೇದಾಗಿ ಇಲ್ಲಿ ಶಾಲೆಯ ಹೆಸರು ಕನಕದಾಸ ಪ್ರೌಢಶಾಲೆ, ಹುಳಿಯಾರು, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಕನಕದಾಸ ಪ್ರೌಢಶಾಲೆಯಲ್ಲಿ ಇಲ್ಲಿ ಹುದ್ದೆ ಬಂದುಬಿಟ್ಟು ಹಿಂದಿ ಭಾಷಾ ಸಹ ಶಿಕ್ಷಕರು, ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಆ, ಹಿಂದಿ ಒಂದು ಸಬ್ಜೆಕ್ಟ್ಗೆ ಶಿಕ್ಷಕರನ್ನು ಬೇಕಾಗಿದ್ದೆ ಅಂತ ಇವರು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಬಂದುಬಿಟ್ಟು ಬಿ ಎ, ಬಿ ಎನಲ್ಲಿ ಹಿಂದಿ ಐಚ್ಛಿಕ ವಿಷಯವನ್ನು ಓದಿರಬೇಕು, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಇಲ್ಲಿ ಮೀಸಲಾತಿ ಬಿಂದು ಬಂದುಬಿಟ್ಟು ಮೀ ಸಾಮಾನ್ಯ ಅಭ್ಯರ್ಥಿಗಳಿಗಿದೆ. ಬಿಂದು ಎರಡರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳು. ಬೋಧನಾ ಮಾಧ್ಯಮ ಇದು ಕನ್ನಡ ಮಾಧ್ಯಮದ ಶಾಲೆ, ಹಾಗಾಗಿ ಬೋಧನಾ ಮಾಧ್ಯಮ ಕನ್ನಡ ಇದೆ. ಅರ್ಹ ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ ಪೂರ್ಣ ಮಾಹಿತಿ ಹಾಗೂ ದೃಢೀಕೃತ ದಾಖಲೆಗಳೊಂದಿಗೆ ಅರ್ಜಿಯನ್ನು ಈ ಜಾಹೀರಾತು ಪ್ರಕಟಣೆಯಾದ ಇಪ್ಪತ್ತೊಂದು ದಿನದೊಳಗಾಗಿ ಮೇಲಿನ ವಿಳಾಸಕ್ಕೆ ಅರ್ಜಿ ಸಲ್ಲಿಸಿ ಅದರ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸತಕ್ಕದ್ದು. ಮತ್ತು ಅರ್ಜಿಯ ಜೊತೆಗೆ ಏನು ಮಾಡಬೇಕಪ್ಪ ಅಂದರೆ ಅರ್ಜಿಯನ್ನು ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಎಲ್ಲ ಮೂಲ ದಾಖಲೆಯ ಒಂದು ಜೆರಾಕ್ಸ್ ಪ್ರತಿಯನ್ನು ಹಾಕಿ ಅರ್ಜಿಯನ್ನು ಎರಡು ಸೆಟ್ನಲ್ಲಿ ಒಂದು ಶಾಲೆಗೆ ಮತ್ತು ಒಂದು ಡಿ ಡಿ ಪೈ ಆಫೀಸಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿಯ ಜೊತೆಗೆ ನೀವೇನು ಮಾಡಬೇಕಪ್ಪ ಅಂದರೆ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಸಾವಿರ ರೂಪಾಯಿಯ ಡಿ ಡಿಯನ್ನು ಕಾರ್ಯದರ್ಶಿಗಳು ಇವರ ಹೆಸರಿಗೆ ತೆಗೆಸ್ಬೇಕು. ಕಾರ್ಯದರ್ಶಿಗಳು, ಕನಕದಾಸ ವಿದ್ಯಾಸಂಸ್ಥೆ, ಹುಳಿಯಾರು ಪಶ್ಚಿಮ ಬಡಾವಣೆ ಇವರ ಹೆಸರಿನಲ್ಲಿ ಸಲ್ಲಿಸತಕ್ಕದ್ದು. ನಂತರ ಇದು ನೀವು ಅರ್ಜಿ ಹಾಕಿದ ಮೇಲೆ ಸಂದರ್ಶನ ದಿನಾಂಕವನ್ನು ನಂತರ ತಿಳಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಪ್ರತಿಗಳನ್ನು ಅಂಚೆ ಮುಖಾಂತರ ಸಂಬಂಧಿಸಿ ಸಂಬಂಧಿಸಿದವರಿಗೆ ಸಲ್ಲಿಸಲು ಸೂಚಿಸಿದೆ. ನೀವು ಅರ್ಜಿಯನ್ನು ಏನು ಮಾಡಬೇಕಪ್ಪ ಅಂದರೆ ಪೋಸ್ಟ್ ಮೂಲಕ ರಿಜಿಸ್ಟರ್ ಪೋಡಸ್ ಪೋಸ್ಟು ಇಲ್ಲಾಂದರೆ ಸ್ಪೀಡ್ ಪೋಸ್ಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಆ, ಹಿಂದಿ ಬಿ ಎಡ್ ಆಗಿದೆ ಮತ್ತು ಅನುದಾನಿತ ಶಾಲೆಗೆ ಕಾಯ್ತಾ ಇದ್ದೀರೋ ಅವರಿಗೆ ಇದೊಂದು ಸುವರ್ಣ ಅವಕಾಶ. ಹಾಗೆ ತುಮಕೂರು ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆಯ ಸುತ್ತಮುತ್ತಲಿರುವಂತಹ ಜಿಲ್ಲೆಯವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಹಾಗಾಗಿ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿಯನ್ನು ಈ ಒಂದು ಪ್ರಕಟಣೆಯಾದ ಇಪ್ಪತ್ತೊಂದು ದಿನದೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆದಷ್ಟು ನೀವು ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯಬಹುದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಉಪನ್ಯಾಸಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಶಿಕ್ಷಣ ಸಂಸ್ಥೆಯಾದಂತಹ ಎಸ್ ಎ ನಿಂಗೋಜಿ ಪದವ ಪದವಿ ಮತ್ತು ಪದವಿ ಪೂರ್ವ ಇಲ್ಲಿ ಡಿಗ್ರಿ ಮತ್ತು ಪಿ ಯು ಕಾಲೇಜಿನಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ಅರ್ಜಿಯ ಬಂದುಬಿಟ್ಟು ಯಾವ್ಯಾವ ವಿಷಯಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಕನ್ನಡ ಒಂದು ಹುದ್ದೆ ಇದೆ. ಅದಕ್ಕೆ M A, K SET, NET, P H D ಯಾವುದಾದ್ರೂ ಒಂದಾಗಿರಬೇಕು, ಅದರ ಜೊತೆಗೆ ಎಮ್ ಎ ಆಗಿರಬೇಕು, ಒಂದು ಹುದ್ದೆ ಇದೆ. ನಂತರ ಇಂಗ್ಲೀಷು ಅದು ಕೂಡ ಒಂದು ಹುದ್ದೆ ಇದೆ, M A, K SET, NET, P H D ಈ ಮೂರರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ರೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ಸಮಾಜಶಾಸ್ತ್ರ ಒಂದು ಹುದ್ದೆ ಇದೆ, M A, K SET, NET, P H D. ಅದರ ಜೊತೆಗೆ ಇತಿಹಾಸ ಒಂದು ಹುದ್ದೆ ಇದೆ, ಅದಕ್ಕೂ ಕೂಡ ಇತಿಹಾಸದಲ್ಲಿ ಎಮ್ ಎ ಆಗಿರಬೇಕು, ಆಯಾ ವಿಷಯದಲ್ಲಿ ಎಮ್ ಎಯನ್ನು ಪಡೆದಿರಬೇಕು. ಅದ್ರ ಜೊತೆಗೆ ಆಯಾ ವಿಷಯಕ್ಕೆ ಸಂಬಂಧಿಸಿದಂತೆ K SET, NET, P H ಡಿಯನ್ನು ನೀವು ಪಾಸಾಗಿರಬೇಕಾಗುತ್ತೆ. ಅದ್ರ ಜೊತೆಗೆ ಶಿಕ್ಷಣ ಶಾಸ್ತ್ರ ಕೂಡ ಒಂದು ಹುದ್ದೆ ಇದೆ, ಅದಕ್ಕೆ ಕೂಡ M A, K SET, NET, P H D ಆಗಿರಬೇಕು. ಭೌತಶಾಸ್ತ್ರ ಒಂದು ಹುದ್ದೆ ಇದೆ, ಅದಕ್ಕೆ M S C, K SET, NET, P H D ಆಗಿರಬೇಕು. ಸಸ್ಯಶಾಸ್ತ್ರ ಒಂದು ಹುದ್ದೆ ಇದೆ, M S C, K SET, NET, P H D ಆಗಿರಬೇಕು. ನಂತರ ಪ್ರಾಣಿಶಾಸ್ತ್ರ ಇದಕ್ಕೂ ಕೂಡ ಒಂದು ಹುದ್ದೆ ಇದೆ, M S C, K SET, NET, P H D ಆಗಿರಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೆ ಭೂಗೋಳಶಾಸ್ತ್ರ ಒಂದು ಹುದ್ದೆ ಇದೆ, M S C, K SET, NET, P H D. ವಾಣಿಜ್ಯಶಾಸ್ತ್ರ ಮೂರು ಹುದ್ದೆ ಇದೆ, M A, M Com, K SET, NET, P H D ಆಗಿರಬೇಕು. ನಂತರ ಇಲ್ಲಿ ಕಂಪ್ಯೂಟರ್ ಬಂದುಬಿಟ್ಟು ಎಮ್ ಸಿ ಎ ಆಗಿರಬೇಕು ಅಥವಾ ಎಮ್ ಎಸ್ ಸಿ ಆಗಿರಬೇಕು, ಅದರ ಜೊತೆಗೆ K SET, NET, P H D ಆಗಿರಬೇಕು. ಮತ್ತು ಇಲ್ಲಿ ಅರ್ಜಿ ಸಲ್ಲಿಸುವವರಿಗೆ ವಿಶೇಷವಾದಂಥ ಸೂಚನೆ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ ಬಿ ಎಡ್ ಆದ ಅಭ್ಯರ್ಥಿಗಳು ಕೂಡ ಆದ್ಯತೆ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ, ಅಂದರೆ ಕೊನೆ ಡೇಟ್ ಕೊಟ್ಟಿದ್ದಾರೆ ಇಲ್ಲಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರ ಕೊನೆ ಒಳಗೆ ಒಳಗಾಗಿ ನಿಮ್ಮ ಒಂದು ರಿಸ್ಯೂಮನ್ನು ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಇಮೇಲ್ ಅಡ್ರೆಸ್ಗೆ ನೀವು ಸೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ಇಮೇಲ್ ಅಡ್ರೆಸ್ ಬಂದುಬಿಟ್ಟು B G O G J I N A L L I at Gmail dot com ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ನೀವು ಕಳಿಸ್ಬೋದು. ಅಥವಾ ಏನು ಮಾಡ್ಬೋದು ಅಂದರೆ, ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ ಇದ್ದಾವೆ ಎರಡು, eight four three double one nine one four three zero ಅಥವಾ nine seven three nine two six two three three two. ಈ ಒಂದು ನಂಬರ್ಗೆ ನಿಮ್ಮ ತಮ್ಮ ಬಯೋಡಾಟವನ್ನು ಕಳಿಸ್ಬೋದು. ಮತ್ತು ವಿಳಾಸ ಬಂದುಬಿಟ್ಟು ಎಸ್ ಎ ನಿಂಗೋಜಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಕೋಳೂರ ರಸ್ತೆ, ಕೊಪ್ಪಳ ಅಥವಾ ಸಂಕನಗೌಡರ ಬುಕ್ ಸ್ಟಾಲ್, ಕಿನ್ನಾಳ್ ರಸ್ತೆ, ಕೊಪ್ಪಳ. ಈ ಒಂದು ಅಡ್ರೆಸ್ಗೆ ನೀವು ಭೇಟಿಯನ್ನು ನೀಡ್ಬೋದು. ಇಷ್ಟು ವಿಷಯಗಳಲ್ಲಿ ಇಲ್ಲಿ ಸುಮಾರು ಎಷ್ಟಪ್ಪ ಅಂದರೆ ಹದಿಮೂರು ಹುದ್ದೆಗಳನ್ನು ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಯಾರೆಲ್ಲ ಈ ಒಂದು ವಿಷಯದಲ್ಲಿ, ಆಯಾ ವಿಷಯದಲ್ಲಿ ಪದವಿ ಮತ್ತು ಎಮ್ ಎ ಬಿ ಎಡ್ ಆಗಿದ್ದನೋ, P H D K SET pass ಆಗಿದ್ದೀನೋ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಕೂಡ ಒಳ್ಳೆಯ ಸುವರ್ಣ ಅವಕಾಶ. ಹಾಗಾಗಿ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಕೊನೆಯ ದಿನಾಂಕ ಬಂದುಬಿಟ್ಟು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು. ಅರ್ಜಿಯನ್ನು ಸಲ್ಲಿಸುವಂತಹ ವಿಳಾಸ ಬಂದುಬಿಟ್ಟು ಇಮೇಲ್ ಅಥವಾ ವಾಟ್ಸಪ್ನ ಮುಖಾಂತರ ನಿಮ್ಮ ಒಂದು ರಿಸ್ಯೂಮನ್ನು ಅವರಿಗೆ ಕಳಿಸಬೇಕು. ನಂತರ ಅವ್ರು ಏನು ಮಾಡ್ತಾರೆ ಅಂದರೆ ಸಂದರ್ಶನ ಅಥವಾ ಸಂದರ್ಶನ ದಿನಾಂಕವನ್ನು ನಿಮಗೆ ಕಳಿಸ್ಕೊಡ್ತಾರೆ. ಇದಿಷ್ಟು ನಿಮಗೆ ಈ ಒಂದು ಉಪನ್ಯಾಸಕರ ಹುದ್ದೆಯ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ, ಮೈಸೂರಿನಲ್ಲಿರುವಂಥ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಪ್ರಮುಖ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಇಲ್ಲಿ ಮಹಾಜನ್ ಎಜುಕೇಷನ್ ಸೊಸೈಟಿ, ಜಯಲಕ್ಷ್ಮೀಪುರಂ, ಮೈಸೂರು. ಇಲ್ಲಿ ಖಾಲಿ ಇರುವಂತಹ ಈ ಒಂದು ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಪ್ರಮುಖ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಿಕೊಡಲಾಗುವುದು. ಇಲ್ಲಿ ಮೊದಲಿಗೆ ಬಂದುಬಿಟ್ಟು ಫಿಸಿಕ್ಸ್ ಇದೆ. ಫಿಸಿಕ್ಸ್ ಬಂದುಬಿಟ್ಟು ಒಂದು ಸಬ್ಜೆಕ್ಟ್, ಒಂದು ಪೋಸ್ಟ್ ಇದೆ. M S C in physics ಆಗಿರಬೇಕು, ಅದರ ಜೊತೆಗೆ ಬಿ ಎಡ್ ಆಗಿ ಬಿ ಎಡ್ ಆಗಿರಬೇಕು. ನಂತರ ಕೆಮಿಸ್ಟ್ರಿ, ಕೆಮಿಸ್ಟ್ರಿ ಒಂದು ಪೋಸ್ಟ್ ಇದೆ. ಎಮ್ ಎಸ್ ಸಿ ಕೆಮಿಸ್ಟ್ರಿ, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಮ್ಯಾಥಮೆಟಿಕ್ಸು ಇದು ಕೂಡ ಒಂದು ಹುದ್ದೆ ಇದೆ. M S C mathematics B A ಆಗಿರಬೇಕು ಮತ್ತು ಬಿ ಎಡ್ ಆಗಿರಬೇಕು. ನಂತರ ಬಯಾಲಜಿ, ಅದು ಕೂಡ ಒಂದು ಹುದ್ದೆ ಇದೆ. ಎಮ್ ಎಸ್ ಸಿ ಬಯಾಲಜಿ, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಕಂಪ್ಯೂಟರ್ ಸೈನ್ಸು ಒಂದು ಹುದ್ದೆ ಇದೆ. M S C, M C A, M Tech in campus computer select computer B B Ed ಆಗಿರಬೇಕು. ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಸ್ಟಡೀಸು ಕೂಡ ಎಮ್ ಕಾಮು ಬಿ ಎಡ್ ಆಗಿರಬೇಕು. ಹಿಂದಿ ಇದೆ, M A in Hindi B Ed, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು.
ಇಂಗ್ಲೀಷ್ ಪೋಸ್ಟ್ ಇದೆ, ಅದು ಕೂಡ ಒಂದು ಹುದ್ದೆ ಇದೆ. ಎಮ್ ಎ ಇನ್ ಇಂಗ್ಲೀಷು, ಅದರ ಜೊತೆಗೆ ಬಿ ಎಡ್ ಆಗಿರಬೇಕು. ಕನ್ನಡ ಒಂದು ಪೋಸ್ಟ್ ಇದೆ, ಎಮ್ ಎ ಇನ್ ಕನ್ನಡ, ಅದ್ರ ಜೊತೆಗೆ ಬಿ ಎಡ್ ಆಗಿರಬೇಕು. ಆಯಾ ವಿಷಯದಲ್ಲಿ ಎಮ್ ಎಯನ್ನು ಓದಿರಬೇಕು, ಬಿ ಎಡನ್ನು ಕಂಪಲ್ಸರಿ ಮಾಡಿರಬೇಕು. ಫಿಸಿಕೇಶನ್ ಫಿಸಿಕಲ್ ಎಜುಕೇಷನ್ ಟೀಚರು, ಇದು ಎಮ್ ಪಿ ಎಡ್ಡು, ಬಿ ಪಿ ಎಡ್ಡು ಆಗಿರಬೇಕು. Placement officer M B A in H R A. ಮತ್ತು ಇಲ್ಲಿ ಏನಪ್ಪ ಅಂದರೆ salary as per Mahajan's scales. ಆ ಸಂಸ್ಥೆಯಲ್ಲಿ ಏನಪ್ಪ ಅಂದರೆ ಯಾವ ರೀತಿಯ ಒಂದು ಸ್ಯಾಲ್ರಿ ಇದೆಯೋ ಅದೇ ರೀತಿಯ ಎಲ್ಲರಿಗೂ ಸ್ಯಾಲ್ರಿನ ನೀಡ್ತಾರೆ. ಇಲ್ಲಿ ಅಪ್ಲಿಕೇಶನ್ಸ್ ಅಲಾಂಗ್ ವಿತ್ ಇಲ್ಲಿ ಏನು ಮಾಡಬೇಕಂದ್ರೆ ನೀವು ಅಪ್ಲಿ ಈ ಒಂದು ಅರ್ಜಿಯನ್ನು, ಈ ಒಂದು ಪೋಸ್ಟ್ಗಳಿಗೆ ನೀವು ಅರ್ಜಿಯನ್ನು ಹಾಕಬೇಕಪ್ಪ ಅಂದರೆ ಆ ಸಂಸ್ಥೆಯ ಒಂದು ಇಮೇಲ್ I D ಇದೆ. ಇಮೇಲ್ I ಡಿಗೆ ನೀವು ಮತ್ತು ಕಾಂಟ್ಯಾಕ್ಟ್ ಫೋನ್ ನಂಬರ್ ಅದಕ್ಕನಾರ ಸೆಂಡ್ ಮಾಡ್ಬೋದು. ಫೋನ್ ನಂಬರಿಗೆ ಅಥವಾ ಇಮೇಲ್ I ಡಿಗಾದರೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, the Honourable Secretary, Mahajan Education S Society, Jayalakshmipuram, Mysuru. ಇಲ್ಲಿ ಈ ಒಂದು ಸಂಸ್ಥೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ನೀವೇನು ಮಾಡಬೇಕಪ್ಪ ಅಂದರೆ soft copy of the application may be sent to email address. ಇಲ್ಲಿ ಕೊಟ್ಟಿರುವಂತಹ ಇಮೇಲ್ ಅಡ್ರೆಸ್ ಬಂದುಬಿಟ್ಟು M E S at Mahajan education dot in. ಅಥವಾ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, double seven nine five seven eight double six nine four. ಈ ನಂಬರ್ಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಮತ್ತು ಇಲ್ಲಿ ಎಕ್ಸ್ಪೀರಿಯೆನ್ಸ್ ಕೂಡ ಇರಬೇಕು. ಎಕ್ಸ್ಪೀರಿಯೆನ್ಸ್ ಕಂಪಲ್ಸರಿ ಅಂತ ಹೇಳಿಲ್ಲ. ಆಯಾ ಒಂದು ಸಬ್ಜೆಕ್ಟ್ನಲ್ಲಿ ಎಕ್ಸ್ಪೀರಿಯೆನ್ಸ್ ಇದ್ದರೆ ನಿಮಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾರೆಲ್ಲ ಈ ಒಂದು ವಿಷಯದಲ್ಲಿ ನೀವು M A B Ed pass ಆಗಿದ್ದೀರೋ ಅಥವಾ M S C B Ed pass ಆಗಿದ್ದೀರೋ ಅವರಿಗೆ ಇದು ಒಂದು ಸುವರ್ಣ ಅವಕಾಶ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇದು ಎರಡು ಸಾವಿರದ ಇಪ್ಪತ್ತಾರರ ಶೈಕ್ಷಣಿಕ ವರ್ಷಕ್ಕೆ ಭರ್ತಿಯಾಗಲಿರುವಂತಹ ಈ ಒಂದು ಹುದ್ದೆಗಳ ಒಂದು ಮಾಹಿತಿ. ಇದೇ ರೀತಿಯಾಗಿ ಅನುದಾನಿತ ಮತ್ತು ಅನುದಾನ ರಹಿತ ಶಿಕ್ಷ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಯ ಒಂದು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ, ವಿವೇಕಾನಂದಪುರ, ಪುತ್ತಿಗೆ, ಮೂಡುಬಿದಿರೆ ಇಲ್ಲಿರುವಂತಹ ಕನ್ನಡ ಮಾಧ್ಯಮ ಶಾಲೆ ರಾಜ್ಯ ಪಠ್ಯಕ್ರಮದ ಶಾಲೆ ಆಗಿದೆ ಇದು. ಅಂದರೆ ಸ್ಟೇಟ್ ಸಿಲೆಬಸ್ ಸ್ಕೂಲು. ಈ ಒಂದು ಶಾಲೆಯಲ್ಲಿ ಶಿಕ್ಷಕರು ಬೇಕಾಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ.
ಇಲ್ಲಿ ಶಿಕ್ಷಕರು ಬಂದ್ಬಿಟ್ಟು ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯ ಈ ಕೆಳಕಂಡ ಹುದ್ದೆಗಳಿಗೆ ಶಿಕ್ಷಕರು ಬೇಕಾಗಿದ್ದು, ನಿಗದಿತ ಅರ್ಹತೆಯುಳ್ಳ ಶಿಕ್ಷಕರು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ್ಯಾವ ವಿಷಯಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂದರೆ, ಸಮಾಜ ವಿಜ್ಞಾನ ಎಮ್ ಎ ಬಿ ಎಡ್ ಆಗಿರಬೇಕು, ಆಂಗ್ಲ ಭಾಷೆ ಎಮ್ ಎ ಇಂಗ್ಲೀಷ್ನಲ್ಲಿ ಮತ್ತು ಬಿ ಎಡ್ ಆಗಿರಬೇಕು, ಮತ್ತು ಅದರ ಜೊತೆಗೆ ಹಿಂದಿ ಎಮ್ ಎ ಮತ್ತು ಬಿ ಎಡ್ ಆಗಿರಬೇಕು. ಈ ಮೂರು ವಿಷಯಗಳಿಗೆ ಏನು ಮಾಡಿದಾರಪ್ಪ ಅಂದರೆ, ಆಳ್ವಾಸ್ ಸಂಸ್ಥೆಯ ವತಿಯಿಂದ ಶಿಕ್ಷಕರು ಬೇಕಾಗಿದ್ದಾರೆ ಅನ್ನೋ ಒಂದು ಪ್ರಕಟಣೆಯನ್ನು ನೀಡಿದ್ದಾರೆ. ಹಾಗಾಗಿ ಯಾರೆಲ್ಲ ಆಸಕ್ತಿ ಇದೆಯೋ, ಆ ಒಂದು ಶಾಲೆಯಲ್ಲಿ ಕೆಲಸ ಮಾಡಬೇಕಂತ ನಿಮಗೆಲ್ಲ ಆಸಕ್ತಿ ಇದ್ದರೆ, ಈ ಒಂದು ಸಮಾಜ ಮತ್ತು ಇಂಗ್ಲೀಷು ಮತ್ತು ಹಿಂದಿ ವಿಷಯದಲ್ಲಿ M A B Ed compulsory ಆಗಿರುವಂತಹ, ಅದ್ರ ಜೊತೆಗೆ ಟಿ ಇ ಟಿ ಪಾಸ್ ಆಗಿರಬೇಕು. ಟಿ ಇ ಟಿ ಪಾಸ್ ಆಗಿದ್ರೂ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಒಂದು ವಿಷಯದಲ್ಲಿ ನೀವು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ವಿಷಯದವ್ರು ಯಾರೆಲ್ಲ ಇದ್ದೀರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಒಂದು ಅರ್ಜಿಯ ರಿಸ್ಯೂಮನ್ನು ಏನು ಮಾಡಬೇಕಂದ್ರೆ, ಇಲ್ಲಿ ಸ ಇಲ್ಲಿ ಕೊಟ್ಟಿರುವಂತಹ A A O primary at Alva's dot O R G ಈ ಒಂದು ಇಮೇಲ್ಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಒಂದು ವ್ಯಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ ಅವರು. ಈ ವ್ಯಾಟ್ಸಪ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Seven zero two six five three zero two six three ಅಥವಾ nine zero seven one seven zero five one three one ಈ ಒಂದು ಮೊಬೈಲ್ ನಂಬರ್ಗೆ ಅರ್ಜಿಯನ್ನು ಸಲ್ಲಿಸಿ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದೇ ರೀತಿಯಾದಂತಹ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಶಿಕ್ಷಕರ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಸ್ತುತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಇಲ್ಲಿ R M Shah public school, Vijayapura ಜಿಲ್ಲೆ, ಕರ್ನಾಟಕ, ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಇಂಡಿ ತಾಲೂಕಿನಲ್ಲಿ ಬರುವಂತಹ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಒಂದು ಶಿಕ್ಷಕರ ಹುದ್ದೆಗಳನ್ನು ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ R M Shah public school Indi C B S C affiliated invite ಈ ಒಂದು ಶಾಲೆಯಲ್ಲಿ ಖಾಲಿ ಇರುವಂಥ ಒಂದು ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಇಲ್ಲಿ ಒಂದನೇದು ಬಂದುಬಿಟ್ಟು ಎನ್ ಟಿ ಸಿ ಇದೆ. ಎನ್ ಟಿ ಸಿ ಇದು ಇದಕ್ಕೆ N T T C degree with D Ed ಅಥವಾ ಬಿ ಎಡ್ ಆಗಿರಬೇಕು. ನಾಲ್ಕು ಪೋಸ್ಟ್ ಇದ್ದಾವೆ. ಅದರ ಜೊತೆಗೆ ಇಂಗ್ಲೀಷ್ ಇದೆ. ಇಂಗ್ಲೀಷಲ್ಲಿ P R T, T G T ಮತ್ತು P G T, P R T, T G T, P A T ಇದಕ್ಕೆ ಸುಮಾರು ಐದು, ಎರಡು ಮತ್ತು ಎರಡು, ಒಟ್ಟು ಬಿ ಎ ಬಿ ಎಡ್ ಆಗಿರಬೇಕು. B A B Ed, M A B Ed ಆಗಿರಬೇಕು. ಪಿ ಆರ್ ಟಿಗೆ ಬಿ ಎ ಬಿ ಎಡ್ಡು ಅಥವಾ ಡಿ ಎಡ್ ಆಗಿರಬೇಕು. ಟಿ ಜಿ ಟಿಗೆ ಬಿ ಎ ಬಿ ಎಡ್ಡು ಮತ್ತು ಪಿ ಜಿ ಟಿಗೆ ಏನಪ್ಪ ಅಂದರೆ ಎಮ್ ಎ ಬಿ ಎಡ್ ಆಗಿರಬೇಕು. ಟೋಟಲಾಗಿ ಇಲ್ಲಿ ಒಂಬತ್ತು ಹುದ್ದೆಗಳಿದ್ದಾವೆ ಇಂಗ್ಲೀಷಿಗೆ. ನಂತರ ಕನ್ನಡ ಬಂದುಬಿಟ್ಟು ಕನ್ನಡದಲ್ಲೂ ಅಷ್ಟೇ B A B Ed D Ed ಆಗಿರಬೇಕು. P R T, T G T ಮತ್ತು ಪಿ ಜಿ ಟಿಗೆ ಇಲ್ಲಿ ಸುಮಾರು ಎಷ್ಟು ಹುದ್ದೆಗಳಿದ್ದಾವಪ್ಪ ಅಂದರೆ ಇಲ್ಲಿ ಎಂಟು ಹುದ್ದೆಗಳು ಕನ್ನಡ ಪೋಸ್ಟ್ನಲ್ಲಿದ್ದಾವೆ. ನಂತರ ಹಿಂದಿ, ಹಿಂದಿ ಕೂಡ ಸೇಮ್ ಕ್ವಾಲಿಫಿಕೇಷನ್ ಇದಿರಲೇಬೇಕು. ಅದರಲ್ಲಿ ಹಿಂದಿ ವಿಷಯವನ್ನು ಓದಿರಬೇಕು. ಬಿ ಎ ಡಿ ಎಡ್ಡು ಅಥವಾ ಬಿ ಎಡ್ ಆಗಿರಬೇಕು, ಅದು ನಾಲ್ಕು ಹುದ್ದೆ ಇದ್ದಾವೆ. T G T B A B Ed ಎರಡು ಹುದ್ದೆಗಳಿದ್ದಾವೆ. P G T M A B Ed ಎರಡು ಹುದ್ದೆಗಳಿದ್ದಾವೆ. ನಂತರ ಸಂಸ್ಕೃತ್, ಇಲ್ಲಿ ಟಿ ಜಿ ಟಿ ಬಂದುಬಿಟ್ಟು ಬ್ಯಾಚುಲರ್ ಆಫ್ ಮಾಸ್ಟರ್ಸ್ ಇನ್ ಸಂಸ್ಕೃತ, ಇದು ಒಂದು ಹುದ್ದೆ ಇದೆ. ನಂತರ ಇ ವಿ ಎಸ್ ಅಥವಾ ಸೈನ್ಸ್ ಬಂದುಬಿಟ್ಟು P R T B S C D Ed ಮತ್ತು ಬಿ ಎಡ್ ಆಗಿರಬೇಕು, ಐದು ಹುದ್ದೆಗಳಿದ್ದಾವೆ. ಟಿ ಜಿ ಟಿ ಬಂದುಬಿಟ್ಟು B S C B Ed ಆಗಿರಬೇಕು, ಎರಡು ಹುದ್ದೆಗಳು. ಪಿ ಜಿ ಟಿ ಬಂದುಬಿಟ್ಟು ಎಮ್ ಎಸ್ ಸಿ ಬಿ ಎಡ್ಡು ಎರಡು ಹುದ್ದೆಗಳು. ನಂತರ ಮ್ಯಾಥಮೆಟಿಕ್ಸು, ಮ್ಯಾಥಮೆಟಿಕ್ಸ್ನಲ್ಲಿ ಪಿ ಆರ್ ಟಿ ಬಂದುಬಿಟ್ಟು B S C D Ed ಅಥವಾ ಬಿ ಎಡ್ ಆಗಿರಬೇಕು, ಐದು ಹುದ್ದೆಗಳಿದ್ದಾವೆ. ನಂತರ T G T M S C B Ed ಆಗಿರಬೇಕು, ಎರಡು ಹುದ್ದೆಗಳು. P G T M S C B Ed ಎರಡು ಹುದ್ದೆಗಳು. Social science P R T M A B Ed ಅಥವಾ ಡಿ ಎಡ್ ಆಗಿರಬೇಕು, ಎರಡು ಹುದ್ದೆಗಳಿದ್ದಾವೆ. ಟಿ ಜಿ ಟಿ ಬಂದುಬಿಟ್ಟು ಬಿ ಎ ಬಿ ಎಡ್ಡು ಎರಡು ಹುದ್ದೆಗಳು. P G T M A B Ed ಎರಡು ಹುದ್ದೆಗಳು. ನಂತರ ಆರ್ಟ್ ಆರ್ಟ್ ಟೀಚರ್ಸ್ಗೆ Bachelor of Masters in Arts ಎರಡು ಹುದ್ದೆಗಳಿದ್ದಾವೆ. Music Bachelor of Masters in Music ಎರಡು ಹುದ್ದೆಗಳು. Physical education B P Ed ಅಥವಾ ಎಮ್ ಪಿ ಎಡ್ಡು ಎರಡು ಹುದ್ದೆಗಳಿದ್ದಾವೆ. Computer Bachelor of Master in Computers ನಾಲ್ಕು ಹುದ್ದೆಗಳಿದ್ದಾವೆ. A T L bash Bachelor of Masters in Electronics ಒಂದು ಹುದ್ದೆ ಇದೆ. ಯೋಗ ಟೀಚರ್ಸು ಇಲ್ಲಿ Bachelor of Masters in Yoga ಒಂದು ಹುದ್ದೆ ಇದೆ. ಕೌನ್ಸಿಲರು ಬ್ಯಾಚುಲರ್ ಆಫ್ ಮಾಸ್ಟರ್ಸು ಒಂದು ಹುದ್ದೆ ಇದೆ. ವಾರ್ಡನ್ನು ಫಾರ್ ಗರ್ಲ್ಸು ಬಾಯ್ಸ್ ಹಾಸ್ಟೆಲ್ಸ್ಗೆ ಎನಿ ಡಿಗ್ರಿ ಆಗಿರಬೇಕು, ಎರಡು ಹುದ್ದೆ ಇದೆ. ರಿಸೆಪ್ಷನಿಸ್ಟ್ ಎರಡು ಎನಿ ಡಿಗ್ರಿ ಒಂದು ಹುದ್ದೆ ಇದೆ. ಕ್ಲರ್ಕು ಎನಿ ಡಿಗ್ರಿ ಒಂದು ಹುದ್ದೆ ಇದೆ. ಇದಿಷ್ಟು ಇಷ್ಟು ಹುದ್ದೆಗಳು R M Shah public school, Vijayapura, ಇಂಡಿ ತಾಲೂಕಿನಲ್ಲಿ ಬರುವಂಥ ಈ ಒಂದು ಶಾಲೆಯಲ್ಲಿ ಖಾಲಿ ಇರುವಂಥ ಪ್ರಮುಖ ಹುದ್ದೆಗಳು. ಇಲ್ಲಿ ಇಂಟರ್ವ್ಯೂ ಡೇಟ್ ಕೊಟ್ಟಿದ್ದಾರೆ. ಡೇಟ್ ಬಂದುಬಿಟ್ಟು ಜನವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ, all working days in January ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಟೈಮಿಂಗ್ಸ್ ಬಂದುಬಿಟ್ಟು ಹತ್ತರಿಂದ ನಾಲ್ಕು ಗಂಟೆ ತನಕ ಇರುತ್ತೆ. ಇದು ಬಂದುಬಿಟ್ಟು ಸ್ಥಳ ಬಂದುಬಿಟ್ಟು R M Shah public school, ಇಂಡಿ, ವಿಜಯಪುರ. ಜನವರಿ ತಿಂಗಳಿನಲ್ಲಿ ನೀವು ಯಾವ ಟೈಮಿಗೆ ಬೇಕಾದರೂ ಹೋಗಿ ಆ ಸ್ಕೂಲಿಗೆ ನೀವು ಇಂಟರ್ವ್ಯೂವನ್ನು ಕೊಡ್ಬೋದು. ಈ ಜನವರಿ ತಿಂಗಳಿನಲ್ಲಿ ಪೂರ್ತಿ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಇಲ್ಲಿ ಡಾಕ್ಯುಮೆಂಟ್ ಕ್ಯಾರಿ ಅಂದರೆ ನಿಮ್ಮ ಒಂದು ರಿಸ್ಯೂಮು, ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, ಒರಿಜಿನಲ್ ಆಫ್ ಎಜುಕೇಷನ್ ಸರ್ಟಿಫಿಕೇಟ್ಸ್ ಬೇಕು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ಅದು ಬೇಕು. ನಿಮಗೆಲ್ಲ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅದಕ್ಕೆ interested candidate can send their resume to you email ಇಲ್ಲಿ ಕೊಟ್ಟಿರುವಂತಹ ಈ ಒಂದು principal at R M Shah dot co in ಅನ್ನೋ ಒಂದು ವೆಬ್ಸೈಟ್ಗೆ ನಿಮ್ಮ ಒಂದು ರೆಸ್ಯೂಮನ್ನು ಸೆಂಡ್ ಮಾಡಬೇಕು. ಅಥವಾ ವಾಟ್ಸಪ್ ನಂಬರ್ಗೆ ಕೂಡ ನೀವು ರೆಸ್ಯೂಮನ್ನು ಕಳಿಸ್ಬೋದು. ಇಲ್ಲಿ double seven nine five three two four one seven zero ಅಥವಾ nine double four eight six four five three double nine ಅಥವಾ nine double zero eight one double three eight three nine ಈ ನಂಬರ್ಗಳಿಗೆ ನೀವು ಕರೆ ಮಾಡಿ ಅಥವಾ ವಾಟ್ಸಪ್ ಮೂಲಕ ರೆಸ್ಯೂಮನ್ನು ಕಳಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ salary is a not contact number ಬಂದುಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ double nine double seven nine five three two four one seven zero. ಇಲ್ಲಿ ಕೊಟ್ಟಿರುವಂಥ ಈ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಸ್ಯಾಲ್ರಿ ಕೂಡ ಉತ್ತಮವಾದಂಥ ಸ್ಯಾಲ್ರಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾರೆಲ್ಲ M A B Ed, B A B Ed ಅಥವಾ B S C B Ed, M S C B Ed ಏನು ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಇದು ಒಂದು ಸುವರ್ಣ ಅವಕಾಶ. ಹಾಗಾಗಿ ಅರ್ಜಿಯನ್ನು ಆದಷ್ಟು ಬೇಗನೆ ಸಲ್ಲಿಸಿ ಅಥವಾ ರೆಸ್ಯೂಮನ್ನು ಬೇಗ ಸೆಂಡ್ ಮಾಡಿ. ನಿಮಗೆ ಇಂಟರ್ವ್ಯೂ ಡೇಟನ್ನು ಅವರು ಹೇಳಿದಾರಲ್ಲ, ಈ ಒಂದು ಜನವರಿ ತಿಂಗಳಿನಲ್ಲಿ ಯಾವಾಗ ಬೇಕಾದರೂ ನೀವು ಇಂಟರ್ವ್ಯೂಗೆ ಅಲ್ಲಿ ಹೋಗ್ಬೋದು. ಆ ಸ್ಕೂಲಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.